ನಮಸ್ಕಾರ ಸ್ನೇಹಿತರೆ, ಕೃಷಿ ಕನಸು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ನಾವು ಇವತ್ತು ಸಂಕಲಗಿರಿ ಗ್ರಾಮಕ್ಕೆ ಬಂದ್ವಿ. ಇಲ್ಲೊಬ್ಬರು ಧ್ರುವ ಫಾರ್ಮಿಗೆ ಬಂದಿದ್ದೀವಿ. ಇಲ್ಲಿ ಹಸು ಸಾಕಣೆ ಮತ್ತು ಕುರಿ ಸಾಕಣೆ ಮಾಡಿದ್ದಾರೆ. ನಿಮಗೆ ಹಸು ಸಾಕಣೆ ಬಗ್ಗೆ ಸಂಪೂರ್ಣ ಮಾಹಿತಿ ತಿಳಿಸ್ಕೊಡ್ತೀನಿ. ನಮಸ್ಕಾರ ಧ್ರುವ ಅವರೇ.
ನಮಸ್ಕಾರ.
ನೀವು ಹಸು ಸಾಕಣೆ ಯಾವಾಗಿಂದ ಮಾಡ್ತಾ ಇದ್ದೀರಾ?
ಹಸು ಸಾಕಣೆ ಒಂದು 8 ವರ್ಷ, ಒಂದು 10 ವರ್ಷದಿಂದ ಮಾಡ್ತಿದ್ದೀವಿ.
ಹಾಂ.
ಹಸುಗಳು ಒಂದು ಸ್ವಲ್ಪ ಮೊದಲು ಸ್ವಲ್ಪ ಒಂದು 20 ಹಸುಗಳಿದ್ದು ಸ್ವಲ್ಪ ಕಮ್ಮಿ ಮಾಡ್ಕೊಂಡಿದ್ದೀವಿ ಈಗ.
ಹ್ಞೂ ಹ್ಞೂ
ಈಗ ಟಾಪ್ ಹಸ್ಕೊಂಡು ಮಾಡ್ಕೊಂಡು ಸ್ವಲ್ಪ ಕಮ್ಮಿ ಮಾಡ್ಕೊಂಡಿದ್ದೀವಿ. ಸುಮ್ಮನೆ ಹೆಚ್ಚೆ ಒಂದು 8 ಲೀಟ್ರ್ ಕೊಡೋದು ಒಂದು ಟೈಮ್ 10 ಲೀಟ್ರ್ ಕೊಟ್ಟರೆ ಅದೇ ಬೆಸ್ಟ್ ಅಂತ ಹಸ್ಗಳು ಜಾಸ್ತಿ ಮಾಡ್ಕೊಂಡಿದ್ದೀವಿ ಆ ಥರ.
ಹ್ಞೂ ಹ್ಞೂ ನಿಮಗೆ ITI ಮಾಡಿದ್ದೀರಾ ನೀವು?
ITI ಮಾಡಿದ್ದೀನಿ.
ನಿಮಗೆ ಎಲ್ಲೋ ಕಂಪ್ನಿಯಲ್ಲಿ ಮಾಡೋ ಬದಲು ಇದು ಬೆಸ್ಟ್ ಅನಿಸ್ತೈತೆ.
ಎಲ್ಲಿ ಹೋದ್ರೆ ಒಂದು 20,000 ಕೊಡ್ತಾರೇನೋ, ಇಲ್ಲಿ ನಮ್ಗೊಂದು ತಿಂಗ್ಳಿಗೆ 1 ಲಕ್ಷ ಮಾಡ್ಬೋದು ನಾವು ಆ ಥರ.
ಹಾಂ. ಹ್ಞೂ ಹ್ಞೂ ಹಸು ಸಾಕಣೆಯಲ್ಲಿ ಲಾಭ ಇದೆಯಾ ಸರ್?
ಲಾಭ ಇದೆ. ಹಸುಗಳು ಚೆನ್ನಾಗಿರ್ಬೇಕು.
ಹಾಂ.
ಹಸುಗಳು ನಮಗೆ ಚೆನ್ನಾಗಿ ಹಾಲು ಕೊಟ್ಟರೆ ಬಾವಾಗ್ದೇನೆ, ಹಸುಗಳು ಕಾಯಿಲೆ ಬೀಳ್ದೇನೆ ಹಸುಗಳಿದ್ರೆ ಚೆನ್ನಾಗಿ ಲಾಭ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಈಗ ತಂದು ನಮಗೆ ಹಸು ಹಾಲು ಕೊಡ್ದೇನೆ ಇದಾದರೆ ಸ್ವಲ್ಪ ಲಾಸ್ ಆಗುತ್ತೆ ನಮ್ಗೆ ಆ ಥರ.
ಮುಂಚೆಯಿಂದನೇ ಇತ್ತಾ ನಿಮಗೆ ಒಲವು ಇದು ಮಾಡಬೇಕು ಅನ್ನೋದು ಮನೆಯಲ್ಲಿ?
ನಾವು ಚಿಕ್ಕ ವಯಸ್ಸಿಂದ ಸ್ವಲ್ಪ ಹಸುಗಳು ಜಾಸ್ತಿನೇ ಇಷ್ಟ ನನಗೆ.
ಹಾಂ ಹಾಂ. ಮುಂಚೆ ಹ್ಞೂ ಹ್ಞೂ ಹಾಂ.
ಹಸುಗಳು ಹುಡ್ತಾ ಬೆಲ್ಲ ಮಾಡ್ತೀನಿ ಹಸುಗಳಿಗೆ ನಾನು. ಒಂದು ಹಸು ಇದೆ, ಒಂದೊಂದು ಚಿನ್ಮಯಿ ಅಂತ, ಅದಕ್ಕೆ ನಾವು 8 ವರ್ಷದಿಂದ ಹುಡ್ತಾ ಮಾಡ್ತಾನೆ ಇದ್ದೀನಿ ನಾನು.
ಮುಂಚೆ ಎಲ್ಲ ನಿಮ್ಮ ಅಪ್ಪ ಅವರು ಮಾಡ್ತಿದ್ರಾ ಹಸು ಸಾಕಣೆ?
ನಮ್ಮ ಅಪ್ಪ ಮಾಡ್ತಿದ್ರು ಫಸ್ಟು, ನಾವು ಇನ್ನೂ ಓದ್ತಾಯಿದ್ದೆ ನಾನು.
ಹಾಂ.
ಆಮೇಲೆ ನಾನು ಶುರು ಮಾಡ್ಕೊಂಡೆ, ಅಪ್ಪ ಸ್ವಲ್ಪ ಇದು ಮಾಡಿಕೊಂಡು ಆಮೇಲೆ ನಾನು ಶುರು ಮಾಡ್ಕೊಂಡು ಜಾಸ್ತಿ ಮಾಡ್ಕೊಂಡೆ.
ಹ್ಞೂ ಹ್ಞೂ ನೀವು ಇವಾಗ ITI ಮಾಡಿಬಿಟ್ಟು ಇದೆಲ್ಲ ಮಾಡೋದ್ರಿಂದ ಏನು ಅನಿಸ್ತಿಲ್ವಾ? ಅಲ್ಲ, ಅದಕ್ಕಿಂತ ಇದೇ ಬೆಟ್ರ ಅಂತ ಇದೆಯಾ?
ಆ ಥರ ಇಷ್ಟ ಇಲ್ಲ ನಮ್ಗೆ. ನಂಗೆ ಇದೇ ಬೆಟ್ರು ನನಗೆ.
ಹಾಂ.
ಈ ಬೇರೆ ಕಡೆ ಹೋಗಿ ಅವ್ರು ಸ್ವಲ್ಪ ಇದು ಮಾಡೋದಾ, ಇದು ನನ್ನ ಕೆಲಸ, ಇದು ನಾನು ಬೇಕು ಅಂದ್ರೆ ಮಾಡೋದು, ಇಲ್ಲಿ ಬೇಕು ಅಂದ್ರೆ ಮಾರಾಕ್ಬೋದು ಆ ಥರ.
ಹ್ಞೂ ಹ್ಞೂ ಹ್ಞೂ
ಇದು ನನ್ನ ಕಂಪ್ನಿ, ಇದು ನಾನೇ ಎಂಪ್ಲಾಯ್, ನಾನೇ ಓನರ್ ಆ ಥರ.
ಹೌದು. ಇವಾಗ ಚಿಕ್ಕ ವಯಸ್ಸಿಂದ ಮನೇಲೆ ನೋಡ್ಕೊಂಬಂದೆ, ಒಳ್ಳೆ ಅನುಭವ ಐತೆ ನಿಮಗೆ.
ಆ ಥರ.
ಹಾಂ.
ಈಗ ಯಾವುದೇ ಬಾವಾದ್ರೂ ಅಷ್ಟೇ, ಜ್ವರ ಬಂದರೂ ಅಷ್ಟೇ ನಾನೇ ಮಾಡ್ಕೊಳ್ತೀನಿ.
ಹ್ಞೂ
ಸೆಮೆನ್ ಕೊಡ್ಸೋಕೆ ಮಾತ್ರ ಡಾಕ್ಟ್ರು ಬರ್ತಾರೆ ಅಷ್ಟೇ, ಅವ್ರು ಬಿಟ್ಟು ಜ್ವರ ಬಂದರು ಬಾವಾದರೂ ಅದಕ್ಕೆ ಏನೇ ಕಾಯಿಲೆ ಬಂದ್ರು ನಾನೇ ಮಾಡ್ಕೊತೀನಿ ಅದಕ್ಕೆ ಮೆಡಿಸನ್ನು.
ಹ್ಞೂ ಇವಾಗ ಮೊದಲಿಗೆ ಹಸು ಸಾಕಣೆ ಮಾಡ್ಬೇಕಂದ್ರೆ ಯಾವ ಥರ ಆಯ್ಕೆ ಮಾಡಿ ತೊಗೊಂಬರ್ಬೇಕು ನಾವು ಹಸುನ?
ಹಸು ಅಂದರೆ ಚೆನ್ನಾಗಿರ್ಬೇಕು, ಲುಕ್ವಾಗಿರ್ಬೇಕು ಹಸುಗಳು.
ಹಾಂ.
ಹಸುಗಳು ಅಂದರೆ ಬ್ಲ್ಯಾಕ್ ಬರುತ್ತೆ, HF ಬರುತ್ತೆ, ಜೆರ್ಸಿ ಬರುತ್ತೆ. ಇದು HF ಇದು.
ಹ್ಞೂ ಹ್ಞೂ ಹ್ಞೂ
ಹಸುಗಳು ಕಣ್ಣು ಚೆನ್ನಾಗಿರ್ಬೇಕು, ಕಿವಿ ಚೆನ್ನಾಗಿರ್ಬೇಕು ಹಸುಗಳ್ದು, ಮತ್ತು ನರಗಳು ಚೆನ್ನಾಗಿರ್ಬೇಕು ಹಸುಗಳ್ದು.
ಹ್ಞೂ
ಈ ಥರ ಹಾಲು ನರಗಳು ತೊಟ್ಗಳು ಚೆನ್ನಾಗಿರ್ಬೇಕು, ಹೊಸ ಸಿಲ್ವಾಗಿರ್ಬೇಕು ಹೊಸ.
ಹ್ಞೂ ಹ್ಞೂ ಓಕೆ. ಈಗ ಹೆಚ್ಚಾಗಿ ಹಾಲು ಕೊಡೋದು ಯಾವುದು? HF ಜರ್ಸಿನ ಯಾವುದು?
HF ಜಾಸ್ತಿ ಹಾಲು ಬರುತ್ತೆ HF ಅಲ್ಲಿ.
ಹಾಂ ಹಾಂ. ಏನು?
ಅಂದರೆ ಬ್ರೀಡ್ ಮೇಲೆ ಹೋಗುತ್ತೆ ಹಸು, ಅದ್ರ ತಾಯಿ ಎಷ್ಟು ಹಾಲು ಬರುತ್ತೆ ಆ ಥರ ಜಾಸ್ತಿ ಆಗುತ್ತೆ ಹೋಗುತ್ತೆ ಹಾಲದು ಆ ಥರ.
ಹ್ಞೂ ಓಕೆ. ಇವೆಲ್ಲ ನೀವು ಮನೇಲೇ ಹುಟ್ಟಿದವ ಇಲ್ಲ ತೊಗೊಂಬಂದಿದ್ದ ನೀವು?
ಇಲ್ಲ ತಂದೆವು ಮನೆ ಹುಟ್ಟೋ ಮೂರಿವೆ, ಎಲ್ಲ ತಂದೆವೆ ಇವೆಲ್ಲ.
ಹಾಂ. ತಂದೆವಲ್ಲ. ನೀವು ಎಲ್ಲಿ ಹೋಗಿ ಮಾರ್ಕೆಟಲ್ಲಿ ಹೋಗಿ ತರ್ತೀರಾ ಇಲ್ಲ ರೈತರ ಕಡೆಯಿಂದ ನೀವು ನೋಡಿ ತಗೊಂಬರ್ತೀರಾ?
ಇಲ್ಲ ಇದು ಮಳವಳ್ಳಿ ಇದ್ದಿದ್ದು, ಮಳವಳ್ಳಿ ಹತ್ರ ಕೆಂಪದೊಡ್ಡಿ ಪಕ್ಕ ಇದು ತಂದಿದ್ದು.
ಹ್ಞೂ ಹಾಂ.
1.20 ಆಗಿತ್ತು ನಮಗಿದು.
ಹ್ಞೂ ಹ್ಞೂ
ಇದೊಂದು ದಿನಕ್ಕೂ ನಮ್ಗೆ 30 ಲೀಟ್ರ್ ಮೇಲೆ ಬರುತ್ತೆ ಹಾಲಿದು ಈ ಸಲ.
ಬೆಳಿಗ್ಗೆ ಸಾಯಂಕಾಲ ಸೇರಿ ಒಂದು 30.
ಬೆಳಗ್ಗೆ ಸಾಯಂಕಾಲ ಸೇರಿ 30 ಲೀಟ್ರ್ ಹಾಲು ಬಂತು.
ಹಾಂ.
ಈಗ 3 ಮಂತ್ಸ್ ಫಲ ಆಗೈತೆ. ಈಗ
ನಿಮ್ಮ ಹತ್ರ ತಂದು ಎಷ್ಟು ದಿನ ಆಯ್ತು ಇದು ನೀವು?
ತಂದು ಒಂದು 6 ತಿಂಗಳಾಯಿತು.
ಹ್ಞೂ. ಅಲ್ಲಿಂದ ಫಲ ಇದ್ದಾವ ತಂದ್ರೆ ಯಾವ ಥರ?
ಈಗಾಗಲೇ ನಾವು ತಂದು ಒಂದು ವಾರಕ್ಕೆಲ್ಲ ಕರು ಹಾಕ್ತು.
ಹ್ಞೂ
ಹೆಣ್ಗರು ಹಾಕಿದ್ದು ಕರು ಕೊಟ್ಬಿಟ್ಟು ಎಲ್ಲ ಹೆಣ್ಗರು ಹಾಕಿದ್ದು, ಕರು ಒಂದು ಮಡಿಕೊಂಡಿಲ್ಲ.
ಹಾಂ.
ನಮ್ಗೆ ಸ್ವಲ್ಪ ಕರು ಸ್ವಲ್ಪ ಡಿಮ್ಯಾಂಡ್ ಐತೆ ನನ್ನ ಹತ್ರ.
ಕರುಗಳು ಯಾಕೆ ನೀವು ಮಡ್ಕೊಳಲ್ಲ ನೀವು?
ಸ್ವಲ್ಪ ಕರು ನಮ್ಗೆ ಕೊಡಿ, ಕರು ನಮ್ಗೆ ಕೊಡಿ ಅಂತ ಇರ್ತಾರೆ.
ಹಾಂ,
ಕರು ಕೊಟ್ಬಿಡ್ತೀನಿ.
ಇಲ್ಲ ಅವು ಕರು ನೀವೇ ಸಾಕಣೆ ಮಾಡಿದ್ರೆ ಮುಂದೆ ನಿಮಗೆ ಅದು ಒಳ್ಳೆ ಲಾಭ ಇರುತ್ತಲ್ಲ.
ಇಲ್ಲ, ಫಸ್ಟ್ ಹಾಕ್ತಿದ್ದೆ, ಈ ಸ್ವಲ್ಪ ಸ್ವಲ್ಪ ಕರು ಕೊಟ್ಬಿಟ್ಟಿದ್ದೀನಿ.
ಹ್ಞೂ
ಸ್ವಲ್ಪ ಜಾಸ್ತಿ ಕೇಳ್ತಾನೆ ಇದ್ರೆ ಯಾವಾಗ್ಲೂ, ಯಾವಾಗ ಕರು ಕೊಡಲ್ಲ ಅಂತೀರ ಯಾಕೆ ನೀವು ಅಂತ.
ಹ್ಞೂ ಹ್ಞೂ
ಸ್ವಲ್ಪ ಈ ಸಲ ಒಂದು 10 ಕರುನೇ ಕೊಟ್ಟಿದ್ದೀನಿ ಸ್ವಲ್ಪ. ಈಗ ಮೊನ್ನೆ ಒಂದು 3 ಕರು ಕೊಟ್ಟೆ.
ಹಾಂ ಹ್ಞೂ
ಈಗ ಕೇಳಿದವ್ರಿಗೆ ಇಲ್ಲ ಅನ್ನೋಕ್ಕಾಗಲ್ಲ, ಆ ಥರ
ಹೆಣ್ಗರು ಹಾಕಿದ್ರೆ ಬೆಟ್ರ್, ಒಳ್ಳೆ ಲಾಭ ಇದೆಯಲ್ಲ.
ಲಾಭ ಇದೆ.
ಹ್ಞೂ
ರಸ್ಗಳು ಚೆನ್ನಾಗಿ ಕರುಗಳು ಚೆನ್ನಾಗಿ ಹುಡ್ತವೆ ಅದರಿಂದ.
ಹಾಂ, ಇದು ಎಷ್ಟು ಫಲ?
ಇದು 2ನೇ ಸೂಲು ಇದು. ನೆಕ್ಸ್ಟ್ ಕರು ಹಾಕಿದ್ರೆ 3ನೇ ಸೂಲು ಇದು.
ಎರಡನೇ ಸಲ. ಹ್ಞೂ ಹ್ಞೂ ಇವಾಗ ಎಷ್ಟು ಕೊಡ್ತೈತೆ ಪ್ರೆಸೆಂಟ್ ಹಾಲು?
ಈಗ ದಿನ ಒಂದು 20, 19 ಇದೆ ದಿನ.
ಹ್ಞೂ ಹ್ಞೂ ಸರ್, ಇದು ಸ್ಟಾರ್ಟಿಂಗ್ ತಂದಮೇಲೆ ಇದು ಹೆಚ್ಚಾಗಿ ಹಾಲು ಬರ್ಬೇಕಂದ್ರೆ ಇದು ಯಾವ ಥರ ಫೀಡ್ಗಳು ಕೊಡ್ತೀರಾ ನೀವು?
ಈಗ ಒಂದು 3 ತಿಂಗಳು ಫಲ ಇದೆ ಅಲ್ಲಿ. ಫೀಡು ನಾವು ಟೈಮ್ಗೆ ಒಂದು 3 kg feed, 1 kg ನುಚ್ಚು, ರವೆ ಬೂಸ, ಹಿಂಡಿ, ಚಕ್ಕೆ ಬೂಸ ಆ ಥರ ಕೊಡ್ತೀವಿ.
ಹ್ಞೂ ಹ್ಞೂ ಹಾಂ,
ಹಸು ಬಾಡಿ ವೇಟ್ ಮೇಲೆ ಹೋಗುತ್ತೆ, ಹಾಲು ಕೊಡೋದ್ರ ಮೇಲೆ ಡಿಪೆಂಡ್ ಆಗುತ್ತೆ ಫೀಡಿಂಗು.
ಮೇವೆಲ್ಲ ಯಾವ ಥರ ಕೊಡ್ತೀರಾ ಒಂದು ಹಸುಗೆ?
ದಿನಕ್ಕೊಂದು 30 kg ಮೇಲೆ ಹಸು ಮೇಲೆ ಮೇಯಿಸ್ತೀವಿ.
ಹ್ಞೂ
ಬೆಳಗ್ಗೆ ಮಾರ್ನಿಂಗು ಫೀಡು ಕೊಟ್ಬಿಟ್ಟು ಹಾಲು ಕರೆದ್ಬಿಟ್ಟು ಮೇವು ಹಾಕ್ಬಿಟ್ರೆ ಈ ಸಾಯಂಕಾಲ 4 ಗಂಟೆವರೆಗೂ ಮೇವು ಹಾಕಲ್ಲ ನಾವು. ಹಸು ಮಲ್ಕ ಹಾಕೊಂಡು ರೆಸ್ಟ್ ಇರುತ್ತೆ, ಹಸು ತಂಪಲ್ಲಿರುತ್ತೆ ಇಲ್ಲಿ ಮರದಂಡಲ್ಲಿ.
ಎಲ್ಲ ಕಟ್ಬಿಟ್ಟೆ ಮೇಯಿಸ್ತೀರಾ? ಹ್ಞೂ
ಸರಿ, ತಿರ್ಗಾ ನೈಟು ತಿರ್ಗಿ ಸಾಯಂಕಾಲ ಒಂದು 4 ಗಂಟೆ ಹಾಲು ಕರೆದ್ಬಿಟ್ಟು ಫೀಡ್ ಕೊಟ್ಬಿಟ್ಟು ಮೇವು ಹಾಕ್ಬಿಟ್ರೆ ನೈಟಲ್ಲಿ ನಮ್ಮ ಗ್ರೌಂಡ್ ಇದೆ, ಅಲ್ಲಿ ಬಿಟ್ಬಿಡ್ತೀವಿ ನಾವು.
ಹ್ಞೂ ಓಕೆ, ಕೈ ಬಿಟ್ಬಿಡ್ತೀರಾ?
ಅಲ್ಲಿ ಓಡಾಡ್ಕೊಂಡಿರುತ್ತೆ. ಕಳೆದು ಬಿಟ್ಬಿಡ್ತೀವಿ ಫುಲ್ಲು ಕತ್ತು ಸಮೇತ.
ಹಾಂ ಹಾಂ,
ವಾಕಿಂಗ್ ಮಾಡ್ಕೊಂಡು ಅವು ಚೆನ್ನಾಗೆ ಎಂಜಾಯ್ ಮಾಡ್ತಿರ್ತವೆ.
ಅವಕ್ಕೆ ಕಟ್ಟಿದ್ದಾಗೆ ಕಟ್ಟಿ ಒಂಥರ ಕಾಲೆಲ್ಲ ಇಟ್ಕೊಂಡಂಗೆ ಆಗುತ್ತೆ.
ಮೈಯೆಲ್ಲ ಕೆರ್ಕೊಡ್ತವೆ.
ಹಾಂ
ನಾವು ಮೈಯೇ ತೊಳೆಯಲ್ಲ, ನಾವು ದಿನ ತೊಳೆಯಲ್ಲ ಮೈಯೇ, ನಾವು ತಿಂಗಳು ತೊಳಿತೀವಿ ಅಷ್ಟೇ ಮೈಯೇ ನಾವು.
ಹ್ಞೂ ಇವಾಗ ಹೇಳ್ತಾರಲ್ಲ HF ಹಸುಗಳು ಇಲ್ಲ ಅವು ನೀಟಾಗಿರ್ಬೇಕು, ಹೊರಗಡೆ ಬಿಡಬಾರ್ದು, ಮಣ್ಣಲ್ಲೆಲ್ಲ ಬಿಡಬಾರ್ದು.
ಕಟಾಕಿದ್ರೆ ಮಾಮೂಲಿ ಈ ಥರ ತಪ್ಪೆ ಮಾಡ್ಕೊಬಿಡ್ತವೆ.
ಹಾಂ
ದಿನ ಗೊಂತು ಮೇಲೆ ಕಟಾಕೋರು ಇಕ್ಕೂತ್ರ ಮೇಲೆ ಇಕ್ಕೊಂಡು ಮೇಲೆ ಮನಿಕೊಬಿಡ್ತವೆ.
ಹ್ಞೂ ಹ್ಞೂ
ಅದೇ ಹಸು ನಾವು ಫ್ರೀಯಾಗಿ ಬಿಟ್ಟು ಅಂದರೆ ಅವು ಗಲೀಜು ಮಾಡ್ಕೊಳ್ಳಲ್ಲ ಅವು.
ಓಕೆ.
ಈಗ ಇಲ್ಲಿ ತಪ್ಪೆ ಅಲ್ಲೋಗಿ ಮನಿಕತ್ತಾವ ಆ ಥರ.
ಹ್ಞೂ ಹ್ಞೂ
ಅವಕ್ಕೂ ಹಸಾಗಿರ್ಬೇಕು, ಅವಕ್ಕೂ ಇಷ್ಟ ಇರುತ್ತೆ.
ಹೌದು.
ನಾವು ಕಟಾಕೋತವೆ, ಕಟಾಕೋರು ಮೇಲೆ ಮನಿಕೊಬಿಡ್ತಾವೆ ಅಷ್ಟೇ ಅವು, ಇನ್ನೇನಿಲ್ಲ ಅವು.
ಹ್ಞೂ ಹ್ಞೂ ಇದು ಹೆಚ್ಚಾಗಿ ನಿಮ್ಮದು ಯಾವುದು ಹಸು ಜಾಸ್ತಿ ಹಾಲು ಕೊಡೋದು?
ಇದೆಲ್ಲ ಚಿನ್ಮಯ ಅಂತ ಐತೆ ನಮ್ಮದು.
ಹಾಂ, ಇದು ಮನೆಗೆ ಹುಟ್ಟಿದ್ದೆ, ಇದು ತಂದಿದ್ದೇನೆ?
ತಂದಿದ್ದೆ ನಂದು. ಇನ್ನು ತಂದೆ ಎಲ್ಲ ಒಂದು 2 ಸಲ ಕರು ಹಾಕೈತೆ ನಮ್ಮ ಮನೇಲಿ.
ಹಾಂ,
ಈಗ 3ನೇ ಕರು ನೆಕ್ಸ್ಟ್ ಕರು ಹಾಕಿದ್ರೆ.
ಮೂರನೇ ಸಲನಾ?
ಇದು ಒಂದು 30 ಲೀಟ್ರ್ 35 ಲೀಟ್ರ್ ಹಾಕಿರ್ತಿದ್ದೆ ನಾನು ಇದನ್ನು.
ಹ್ಞೂ
ಈ ಸಲ ಒಂದು 30 ಲೀಟ್ರ್ ಮೇಲೆ ಬರೋದು.
ಹ್ಞೂ ಹ್ಞೂ
ಇದು ಫಲ, ಇದು ಒಂದು 6 ತಿಂಗಳು ಫಲ ಆಗಿರ್ಬೇಕಿದು.
ನೀವು ಸ್ಟಾರ್ಟಿಂಗ್ ಹಸುಗಳನ್ನ ಫಸ್ಟೇ ಫಲ ತತ್ತೀರಾ, ಎರಡನೇದ ಲ್ಯಾಕ್ಟೇಷನ್ ತರ್ತೀರ?
ನಾವು ಪಡ್ಡೆನ ತಗೊಬರ್ತೀವಿ, ಹೆಂಗಿರು ತಗೊಬರ್ತೀವಿ ನಾವು. ನಮ್ಗೆಲ್ಲೂ ಮುಖ್ಯ ಅಲ್ಲ, ನಮ್ಗೆ ಹಸು ಚೆನ್ನಾಗಿರ್ಬೇಕು ಅಷ್ಟೇ ನಮಗೆ.
ಹಸು ಚೆನ್ನಾಗಿರ್ಬೇಕಂತ.
ಇವಾಗ ಒಬ್ಬರು ಪಡ್ಡೆ ಕಟ್ಟಲ್ಲ ಅಂತಾರೆ, ಇದು ನಾವು ಪಡ್ಡೆ ತಂದಿದ್ದು.
ಹಾಂ ಹ್ಞೂ
ಪಡ್ಡೆನ 30 ಲೀಟ್ರ್ ಹಾಲು ಬರ್ತಿದ್ದು.
ಪಡ್ಡೆಲೇ 30 ಲೀಟ್ರ್ ಬರುತ್ತೆ.
ಯಾಕೆ ಕಟ್ಬಾರ್ದು ಪಡ್ಡೆನ? ಪಡ್ಡೆ ಹಾಲು ಬರಲ್ಲ ಅಂತಾರೆ.
ಹೇಳ್ತಾರೆ ಪಡ್ಡೆಯಲ್ಲಿ ಹಾಲು ಬರಲ್ಲ ಅಂತಾರೆ.
ಆ ಸೆಲೆಕ್ಷನ್ ಮೇಲೆ ಡಿಪೆಂಡ್ ಅದು.
ಹಾಂ
ಇದು ಪಡ್ಡೆ, ಇದು ಆರಲ್ಲಿ ಪಡ್ಡೆ, ಪಡ್ಡೆಲಿ 28 ಲೀಟ್ರ್ 30 ಲೀಟ್ರ್ ಹಾಲು ಬರ್ತಿದ್ದು ಆ ಥರ.
ಹಾಂ ಹ್ಞೂ ಹ್ಞೂ ಇವಾಗ ಎಷ್ಟು ಫಲ ಆಗಿದೆ?
ಈಗ ಇದು ಒಂದು 3 ತಿಂಗಳು ಫಲ, ಈಗ ಒಂದು ಅದು ಒಂದು 20 ಲೀಟ್ರ್ ಹಾಲು ಐತೆ ಫಲ ಆದ್ರೂ.
ಎಷ್ಟು ಸೂಲಾಗಿದೆ ಇವಾಗ ತಂದು?
ಇಲ್ಲ, ಇದೇ ಫಸ್ಟು, ಇದೇ ಫಸ್ಟು.
ಇದೇ ಫಸ್ಟೇನಾ? ಫಸ್ಟೇ 30 ಲೀಟ್ರ್ ಕೊಡ್ತೈತೆ.
ಆ ಥರ.
ಹ್ಞೂ ಹ್ಞೂ
ಈಗ ಅವ್ರು ಪಡ್ಡೆ ಹಾಲು ಬರಲ್ಲ, ಈ ತಿಂಗಳು ಮಾಡ್ತೇವೆ ಅಂತಾರೆ.
ಹಾಂ, ಹಾಲು ಜಾಸ್ತಿ ಆಗ್ಬೇಕಂದ್ರೆ ನೀವು ಯಾವ ಥರ ಮಾಡಿ ನೋಡ್ಕೊಂತೀರ ಅವನ್ನ?
ಆ ಥರ ಏನಿಲ್ಲ. ನಾವು ಹಾಲು ಜಾಸ್ತಿ ಆಗಬೇಕು ಅಂದ್ರೆ 6 ತಿಂಗಳು ಡ್ರೈ ಮಾಡ್ತೀವಿ ಫಲ ಆದಮೇಲೆ.
ಹ್ಞೂ
ಒಂದು ತಿಂಗಳು ರೆಸ್ಟ್ ಕೊಟ್ಟು 2 ತಿಂಗಳು ಚೆನ್ನಾಗಿ ಫೀಡಿಂಗ್ ಮಾಡ್ತೀವಿ.
ಇವಾಗ ಏನಂದ್ರೆ ಒಬ್ಬೊಬ್ರು ಏನು ಮಾಡ್ತಾರೆ, ಹಾಲು ಇನ್ನೇನು ಕರು ಹಾಕೋವರೆಗೂ ಹಾಲು ಕರಿತಾನೆ ಇರ್ತಾರೆ.
ಆ ಥರ ಮಾಡಬಾರ್ದು.
ಹಾಂ.
ಆದಷ್ಟು 5 ತಿಂಗಳು 6 ತಿಂಗಳು ಡ್ರೈ ಮಾಡ್ಬೇಕು ನಾವು, ಹಾಲು ಹೆಚ್ಚಾಗಿ ಬರಬೇಕು ನಮಗೆ ಅಂದರೆ.
ಹ್ಞೂ. ಒಬ್ಬೊಬ್ರು 8 ತಿಂಗಳವರೆಗೂ ಕರಿತಾನೆ ಇರ್ತಾರೆ, ಆಮೇಲೆ 2 ತಿಂಗಳು ಗ್ಯಾಪ್ ಮಾಡ್ತಾರೆ.
ಆ ಥರ ಮಾಡೋ ಹಸು ನೆಕ್ಸ್ಟ್ ಹಾಲು ಬರೋಲ್ಲ, ಹಾಲು ಕಮ್ಮಿ ಆಗುತ್ತೆ. ಆ ಥರ ಬೇಗ ಬಿಟ್ಟು ಹಸುಗಳು ಎಷ್ಟು ತಗೋತವೆ, ಚೆನ್ನಾಗಿ ಕಂಡ ರಕ್ತ ರಕ್ತ ಹೆಚ್ಚುತ್ತೆ ಮೈಯಲ್ಲಿ.
ನೀವು ಬೇಗ ಬಿಟ್ಟರೆ ಚೆನ್ನಾಗಿ ಹಾಂ. ಹ್ಞೂ.
ಅದು ನೆಕ್ಸ್ಟ್ ಲಾಕೇಶನ್ ಹಾಲು ಚೆನ್ನಾಗಿ ಬರುತ್ತೆ ಅಷ್ಟು ಹತ್ರ ಇರುತ್ತೆ. ಇದು ನಮ್ಮದು ಹೆಚ್ಚಾಗಿ ಇದು ರೆಡ್ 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 ಇದು ನಮ್ಮ ಸ್ವಲ್ಪ ಇದು ಪಂಜಾಬ್ ಹಸು.
ನಿಮ್ಮ ಹತ್ರ ಎಲ್ಲ HF ಇರೋದು?
ಇದು ಪಂಜಾಬಿ ತಂದಿದ್ದು ಕರುಣೆ ಒಂದು 3 ತಿಂಗಳು ಕರು ತಂದಿದ್ದು ನಾವು,
ಹಾಂ. ಹ್ಞೂ ಹ್ಞೂ. ನಿಮ್ಮ ಹತ್ರನೇ ಬೆಳೆದಿದ್ದ ಇದು?
ನಮ್ಮ ಹತ್ರನೇ ಬೆಳೆದಿದ್ದು.
ಇಲ್ಲಿ ಪಂಜಾಬಿಂದನೂ ತಂದಿದ್ರಾ ಇಲ್ಲಿ?
ಪಂಜಾಬಿನ ಫ್ರೆಂಡ್ ಒಬ್ಬ ತಂದಿದ್ರು, ರಾಮನಗರದವರು, ಕುಮಾರಣ್ಣ ಅಂತ.
ಹಾಂ ಹಾಂ. ಹ್ಞೂ.
ಅವ್ರ ತಾಗಿ ನಾವು ತಗೊಂಡು ಸಾಕೊಂಡಿರೋದು.
ಹಾಂ. ಇದೇನು ಸರ್ ಇದು ವಿಶೇಷ?
ಇದು ಫಸ್ಟಲ್ಲೇ ಒಂದು 30 ಲೀಟ್ರ್ ಹಾಲು ಬರ್ತಿದ್ದು ಫಸ್ಟ್ ಲೊಕೇಶನಲ್ಲಿ.
ಹಾಂ.
ಸೆಕೆಂಡು ಒಂದು 40 ಲೀಟ್ರ್ ಮೇಲೆ ಬಂತು.
ಹ್ಞೂ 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 ಹ್ಞೂ.
ಈಗ ಡ್ರೈ ಆಗೈತೆ. ಈಗ ಇನ್ನೊಂದು ತಿಂಗಳು ಬೇಕು ಹಾಕೋಕ್ಕೆ. ನೆಕ್ಸ್ಟ್ ಒಂದು 50 ಲೀಟ್ರ್ ಬರ್ಬೋದು ಅಂತ.
ಸರ್ ಇದು ಏನು ವಿಶೇಷ ಇದು ನಮ್ಮ HF red Sindhi ಐತೆ?
ಇದು ಫ್ಯಾಟ್ ಪರಿಚಯ, ಫ್ಯಾಟ್ ಚೆನ್ನಾಗಿ ಬರ್ತಿದ್ದು.
ಹಾಂ.
ಹಾಲು ಎಷ್ಟು ಹೆವಿ ಕೊಟ್ಟರು ಫ್ಯಾಟ್ ಬರುತ್ತಿದ್ದು.
ಹ್ಞೂ ಹ್ಞೂ ಹ್ಞೂ.
ಹಸು ತುಂಬ ರೇರ್ ಇದು ಹಸು, ಕಲರ್ ಇದು
ಓಕೆ. ಇದು ಸಿಗೋದೇ ಕಮ್ಮಿ ಅನ್ಸುತ್ತೆ.
ಸಿಗೋದೇ ಕಷ್ಟ. ಇದು ಹುಟ್ರು ಇಂಥ ಫುಲ್ ಪ್ಯೂರ್ ಉಡಲ್ಲ.
ಹುಟ್ರ ಹಿಂಗೆ. ಹ್ಞೂ
ಇದರಲ್ಲಿ ಏನು ಪ್ಯೂರ್ ಅಂದರೆ ಕಣ್ಗುಡ್ಡೆ ಸ್ವಲ್ಪ ಹಿಂಗೆ ವೈಟ್ ಇರಬೇಕು, ಬ್ಲ್ಯಾಕ್ ಬರಬಾರ್ದು.
ಹ್ಞೂ
ಮುಸುಡಿನೂ ವೈಟ್ ಇರಬೇಕು ಇದು, ಇದು ಬ್ಲ್ಯಾಕ್ ಬರಬಾರ್ದು.
ಹ್ಞೂ.
ಕಾಲ್ಗೆ ವರ್ಷ ವೈಟ್ ಇರಬೇಕು ಆ ಥರ.
ಇದೆಲ್ಲ ಇದ್ದರೆ ಪ್ಯೂರ್ ಅಂತ ಗೊತ್ತಾಗುತ್ತೆ.
ಆಮೇಲೆ ಬಣ್ಣ ಚೇಂಜ್ ಆಗಬಾರ್ದು, ಇದು ಒಂದೇ ಬಣ್ಣ ಇರ್ಬೇಕು ಯಾವಾಗ್ಲೂ.
ಹ್ಞೂ.
ಈಗ ಇಲ್ಲಿ ಹುಡ್ತಾ ಒಂದೊಂದು ಒಂದು ಕೆಂಪಿರ್ತ ಒಂದು ಸ್ವಲ್ಪ ಕಪ್ಪಾಗೋಯ್ತವೆ.
ಹಾಂ.
ಇದು ಹಂಗಲ್ಲ, ಇದು ಒಂದೇ ಬಣ್ಣ ಇರುತ್ತೆ ಯಾವಾಗ್ಲೂ.
ಹೌದು. ಇವಾಗ ಎಷ್ಟು ಲೀಟ್ರ್ ಹಾಲು ಕೊಡುತ್ತೆ ಎಷ್ಟು ಪ್ರೆಸೆಂಟು?
ಈಗ ಫುಲ್ ಡ್ರೈ ಆಗೈತೆ. ಈಗ ಡ್ರೈ ಆಗಿ ಹಾಲು ಕರಿತಲ್ಲ ಈಗ.
ಫುಲ್ ಡ್ರೈ ಆಗುತ್ತೆ.
ಈಗ ಒಂದು 8 ತಿಂಗಳು ಪ್ರೆಗ್ನೆಂಟ್ ಈಗ
ಹ್ಞೂ ಹ್ಞೂ. ಇವಾಗ ಒಂದೇ ಇರೋದು ರೆಡ್ ಸಿಂಧಿ.
ಒಂದೇ ಇರೋದು.
ಪಂಜಾಬಿಂದ ಹೋಗ್ತಾ ಇರ್ತಾರಲ್ಲ ಹಸುಗಳೆಲ್ಲ ಹೆಂಗೆ ಅಂತ ಅಲ್ಲಿ?
ಪಂಜಾಬಿನಲ್ಲೇ ಸಿಗುತ್ತೆ. ನಮ್ಮ ಹತ್ರ ರೆಡಿ ಮಾಡ್ಕೋದು ನಾವೇನೇ. ಕರುಗಳು ಚೆನ್ನಾಗಿ ಹಾಲು ಕುಡ್ಸ್ತಾರೆ, ಒಂದು 5 ತಿಂಗಳು ಹಾಲು ಕುಡ್ಸ್ತಾರೆ ಕರುಗಳು, ಹುಟ್ಟು ಕರುಗಳಿಗೆ ನಮ್ಮೇ ರೆಡಿ ಆಗ್ತವೆ ಆ ಥರ.
ಹ್ಞೂ ಹ್ಞೂ. ಇದು ಯಾವ್ದು ಸರ್ ಇದು?
ಇದು HF ಇದು.
ಹಾಂ.
ಇದು ಹತ್ರ ಕರು, ಇದು ಫಸ್ಟ್ನೇ ಕರು, ಇದು ಅದು ಎರಡನೇ ಕರು.
ಹ್ಞೂ.
ಆ ಥರ ಅಮ್ಮನಿಗಿರು.
ಅದರಾಗ ಎರಡು ಥರ. ಹಾಂ. ಇದು ಮನೇಲಿ.
ಇದು ಮನೆ ಹುಟ್ಟಿದ್ದು ಪಡ್ಡೆ, ಇದು 4 6 ಪಡ್ಡೆ.
ಹಾಂ.
ಇದು ಚೆನ್ನಾಗಿ ಹಾಲು ಕುಡ್ಸಿ ಚೆನ್ನಾಗಿರುತ್ತೆ. 6 ಪಡ್ಡೆ ನೋಡಿ ಯಾವ ಸೈಜ್ ಐತಿ ಇದು ಥರ.
ಹೌದು ಒಂದು.
ಇದು ಪಡ್ಡೆಗೆ ಒಂದು ಆರಲ್ಲಿ ಪಡ್ಡೆ ಥರ 6 ಥರ ಕಾಣುತ್ತಿದ್ದು.
ಹ್ಞೂ.
ಒಂದು ಮೂರನೇ ಸಲ ಹಸು ಸೈಜ್ ಐತಿ, ಸ್ವಲ್ಪ ದೊಡ್ಡ ಹಸು ಇದು.
ಹೌದು
ಈ ಥರ ಮೂಳೆ ಎಲ್ಲ ಬರುತ್ತೆ, ಚೆನ್ನಾಗಿರುತ್ತೆ ಹಸು ಇದು. ಇದು ನಮ್ಮ ಮನೆ ಹಳೆ ಹಸು ಇದು.
ಸರ್, ಅಲ್ಲಿ ಇವಾಗ ಸೆಲೆಕ್ಟ್ ಮಾಡ್ತೀರಲ್ಲ ಹಸು, ಕೆಚ್ಚಲೆಲ್ಲ ಯಾವ ಥರ ಸೆಲೆಕ್ಷನ್ ಮಾಡ್ಬೇಕದು?
ಎತ್ತು ನಾವು ನೋಡ್ತೀವಿ, ಗಂಟಿದೆ ಇದೆಯಾ ಅಂತ ನೋಡ್ತೀವಿ.
ಹಾಂ.
ಹಳೆ ಗಂಟು, ಹಳೆ ಜನ ಬಾವಾಗಿ ಗಂಟು ಉಳ್ಕೊಂಡ್ಬಿಟ್ಟಿದೆಯಾ, ತೊಟ್ಟು ಸ್ವಲ್ಪ ಮ್ಯಾಕ್ ಇದೆಯಾ, ತೊಟ್ಟು ಸ್ವಲ್ಪ ಕಮ್ಮಿ ಇದೆಯಾ, ಆ ಥರ ನೋಡ್ಕೊತೀವಿ.
ಹ್ಞೂ ಹ್ಞೂ. ಇದು ಆಮೇಲೆ ಒಂದೇ ಸಮಕ್ಕೆ ಇರ್ಬೇಕಂತಾರೆ.
ಒಂದೇ ಸಮಯ ಇರಬೇಕು ಆ ಥರ.
ಹ್ಞೂ. ಇದು ಇಲ್ಲಿ ಹುಟ್ಟಿದ್ದು?
ಇದು ಮನೇಲಿ ಹುಟ್ಟಿದ್ದು.
ಹ್ಞೂ.
ಇದು ಚಿನ್ಮೆ ಅಂತ ಇದು.
ಇದು ಸೆಲೆಕ್ಷನ್ ಆಗೈತೆ ಸರ್?
ಇದು 4 ಆಗೈತೆ, 4 ಕರು ಆಗೈತೆ.
ನಾಲ್ಕು. ಹಾಂ ಹಾಂ.
ನೆಕ್ಸ್ಟ್ ಹಾಕೋರು 5ನೇ ಕರು.
ಹ್ಞೂ.
ಇದು ನಮ್ಮ ಮನೇಲಿ ಹುಟ್ಟಿದ್ದು. ಇದಕ್ಕೆ ನಾವು ವರ್ಷ ವರ್ಷ ಬರ್ತಡೇ ಮಾಡ್ತೀವಿ.
ಇದೇನು ನೀವು ಹೇಳಿದ್ದು ಬಾಡೆ ಮಾಡ್ತೀವಿ.
ಇದಕ್ಕೆ ಒಂದ್ಸಲ ಒಂದ್ಸಲ ನಮ್ಮ ಚನ್ನಪಟ್ಟಣ MLA ಕರ್ಸಿ, ಇವಾಗ CP ಕರ್ಸಿ ಬರ್ತಡೇ ಮಾಡಿದ್ದು ಒಂದ್ಸಲಿ ಜೋರಾಗೆಲ್ಲ ಮಾಡ್ತೀವಿ.
ಹಾಂ. ಹ್ಞೂ ಹ್ಞೂ ಹ್ಞೂ.
ಇದಕ್ಕೆ ಫ್ಯಾನ್ಸ್ ಕೂಡ ಚೆನ್ನಾಗಿದ್ದಾರೆ. ಸ್ವಲ್ಪ ಸಿನಿಮಾ ಏನು ಸ್ವಲ್ಪ ಇಷ್ಟಪಡ್ತಾರೆ, ಜನಗಳು ಇಷ್ಟಪಡ್ತಾರೆ.
ಹ್ಞೂ ಹ್ಞೂ.
ಇದೊಂದು 60 ಲೀಟ್ರ್ ಕೊಂಡು ಹಾಲು ಬರುತ್ತೆ ಇದು.
ಹೌದಾ?
ದಿನಕ್ಕೆ 60 ಲೀಟ್ರ್ ಹಾಲು ಬರುತ್ತೆ.
ಹ್ಞೂ
ಲಾಸ್ಟ್ ಟೈಮ್ ಕೊಟ್ಬಿಟ್ಟಿದೆ ಕೋಲಾರದವ್ರು ಫ್ರೆಂಡ್ ಕೊಟ್ಬಿಟ್ಟಿದ್ದೆ ಪವನ್ ಅಂತ.
ಹ್ಞೂ
ಅಲ್ಲಿ ಎರಡು ಕರು ಹಾಕ್ತು, ಎರಡು ಹೆಣ್ಗರು ಹಾಕಿತ್ತು.
ಹಾಂ
ತಿರ್ಗಾ ನಾನು ತರಿಸ್ಕೊಂಡೆ, ಕರು ಆರೆ ಮಾಡಿಕೊಂಡ್ರು ಎರಡು ಹೆಣ್ಗರುನು.
ಹ್ಞೂ ಹ್ಞೂ.
ಹಸು ನನಗೆ ಕೊಟ್ಟರು ಮಾಮೂಲಿ. ತಿರ್ಗಾ
ಹೌದು. ಇದು ಮನೆಯಲ್ಲೇ ಅದು ನಿಮ್ಮದ್ರಲ್ಲೇ ಹುಟ್ಟಿದ್ದು?
ಮನೇಲೆ ಹುಟ್ಟಿದ್ದಿತ್ತು. ಅಮ್ಮ ಕೊಟ್ಬಿಟ್ಟು ಇದ್ರ ಅಮ್ಮ ಒಂದು 30 ಲೀಟ್ರ್ ಬತ್ತಿತ್ತು.
ಹ್ಞೂ ಹ್ಞೂ
ಇದು ಚೆನ್ನಾಗಿ ಹಾಲು ಬತ್ತು ನಮಗಿದು. ಇದು ನಾವು ಒಂದು 5 ತಿಂಗಳು 6 ತಿಂಗಳು ಹಾಲು ಕೊಡ್ಸಿದ್ವಿ ಚಿಕ್ಕ ಕರುನಲ್ಲಿ.
ಹ್ಞೂ.
ಅದಕ್ಕೆ ಹಸು ಚೆನ್ನಾಗಿ ಹಾಲು ಬರುತ್ತೆ, ಹಸು ಚೆನ್ನಾಗೈತೆ.
ಹುಟ್ಟಿದಾಗ ಕರುಗಳ್ನ ಯಾವ ಥರ ಆರೈಕೆ ಮಾಡ್ಬೇಕು ಅವು?
ಹುಟ್ಟಿದಾಗ ಒಂದು ಅರ್ಧ ಗಂಟೆ ಒಳಗಡೆ ಹಾಲು ಕುಡಿಸ್ಬೇಕು ಅದು ಕರುಗಳಿಗೆ, ಗಿಣ್ಣು ಹಾಲು ಕುಡಿಸ್ಬೇಕು.
ಹ್ಞೂ
ನಾವು ಒಂದು 5 ತಿಂಗಳು ಹಾಲು ಕುಡಿಸಿದ್ರೆ ಕರುಗಳು ಚೆನ್ನಾಗಿ ಬರ್ತವೆ. ಒಂದು ವರ್ಷ ಕರು ಇದು.
ಹ್ಞೂ. ಒಂದು ವರ್ಷಕ್ಕೆ ಈ ಥರ ಫಲ ತಗೊಂಡೈತೆ ಇವಾಗ?
ಒಂದು ವರ್ಷ 15 ಒಂದು 15 ಫಲ, 2 ತಿಂಗಳು ಫಲ ಇದು.
ಹ್ಞೂ ಹ್ಞೂ
ಇದು ಫಸ್ಟೇ ಒಂದು 40 ಲೀಟ್ರ್ ಹಾಲು ಬರುತ್ತೆ ಇದು.
ಹ್ಞೂ ಹ್ಞೂ.
ಆ ಥರ ಸಾಕಿರೋದು ಇದು. 40, 35 ಲೀಟ್ರ್ 40 ಲೀಟ್ರ್ ಹಾಲು ಬರಲೇಬೇಕಿತ್ತು ಫಸ್ಟ್ ಇದು.
ಇವಾಗ ಎಷ್ಟು ತಿಂಗಳಾಗಿದೆ?
ಈಗ ಒಂದು 2 ತಿಂಗಳು ಫಲ ಇದು.
ಓಕೆ.
ಹತ್ರದೇ ಕರು ಇದು.
ಹ್ಞೂ
ಅದು ಫಸ್ಟ್ನೇ ಕರು, ಫಸ್ಟ್ ಓರಿ ಹಾಕ್ಬಿಟ್ಟಿತ್ತು. ಸೆಕೆಂಡ್ ಕರು ಇದು, ಮೂರನೇ ಕರು.
ಹ್ಞೂ.
ನೆಕ್ಸ್ಟ್ ಅಲ್ಲಿ ಎರಡು ಹೆಣ್ಗರು ಹಾಕಾಯ್ತು ಅಲ್ಲಿ. ನೆಕ್ಸ್ಟ್ ಇದ್ರೆ 5 ಕರು ಇದು.
ಗಾಬರಿ ಆಗ್ತದೆ.
ಹೆಚ್ಚು ಸ್ವಲ್ಪ ಹೊಸಬ್ರದ್ದು. ಯಾರು ನೋಡಿದ್ರೆ ಓರಿ ಅನ್ಕೋತಾರೆ ಇದನ್ನ, ಆ ಥರ ಐತೆ ಕರು ಇದು.
ಇವಾಗ ಹಸು ಸಾಕಣೆ, ಹೌದು ಅದೇ ಥರ ಇದೆ. ಇವಾಗ ಹಸು ಸಾಕಣೆಯಲ್ಲಿ ಎಲ್ಲ ಲಾಸ್ ಆಗುತ್ತೆ ಹಂಗೆ ಅಂತಾರಲ್ಲ, ಏನು ಇದರಲ್ಲಿ?
ಹಸು ನಾವು ಸಾಕೋದ್ರ ಮೇಲೆ ಡಿಪೆಂಡ್. ಹಸು ಬ್ರೀಡಿಂಗ್ ಚೆನ್ನಾಗಿರ್ಬೇಕು.
ಹ್ಞೂ.
ಈಗ ಸುಮ್ಮನೆ ಸಾಕ್ಬಿಟ್ಟು ಯಾವ್ಯಾವ ಸಾಕೋದಲ್ಲ, ಹಸು ಚೆನ್ನಾಗಿರ್ಬೇಕು ನಮಗೆ.
ಹೌದು.
ಈ ಕಮ್ಮಿ ಹಸುನಲ್ಲಿ ಹಾಲು ಹೆಚ್ಚಾಗಿ ಕರಿಬೇಕು.
ಹ್ಞೂ.
ಇವೆಲ್ಲ ಒಂದ್ಸಲ ಇದ್ರೆ 100 ಲೀಟ್ರ್ ಮೇಲೆ ಆಗುತ್ತೆ 6 ಹಸುನಲ್ಲಿ ನಮಗೆ. ಆ ಥರ ಎಲ್ಲ ಡ್ರೈ, ಎಲ್ಲ ಹಾಲು ಫಲ ಡ್ರೈ ಆಗ್ಬಿಡುತ್ತೆ.
ಹೌದು.
ಇದು ಹಾಲು ಕಮ್ಮಿ.
ಇವಾಗ ಹಸು ಫಾರ್ಮ್ ಮಾಡಿದ್ರೆ ಏನಂತಾರೆ, ತಗೊಂಬಂದು ಕಟ್ಬಿಟ್ಟು ಹೋಗ್ಬಿಡ್ತಾರೆ. ಇವಕ್ಕೆ ಹಂಗಲ್ಲ, ಮುಂದೆ ಇರಬೇಕು.
ಹಂಗೆ ಮುಂದೆ ಇರಬೇಕು. ಇವಕ್ಕೆ ಟೈಮ್ ಟೈಮ್ ಕರೆಕ್ಟಾಗಿ ಕೊಡ್ತಾ ಇರ್ಬೇಕು ನಾವು.
ಹ್ಞೂ
ಅಲ್ಲೆಲ್ಲ ಅಬ್ಸರ್ವ್ ಮಾಡ್ತಾ ಇರಬೇಕು.
ಹ್ಞೂ. ಒಣಮೇವೆಲ್ಲ ಹಾಕ್ತೀರಲ್ಲ?
ಇಲ್ಲಿ ಒಂದು ವಾರಕ್ಕೊಂದ್ಸಲ ಒಂದು ಟೈಮು ರಾಗಿ ಹುಲ್ಲು ಹಾಕ್ತೀವಿ ಅಷ್ಟೇ, ಬಾಯಿ ಕೆಟ್ಟಾಗಿರ್ತದೆ ಅಂದ್ಬಿಟ್ಟು.
ಹ್ಞೂ
ಎಲ್ಲ ಹಸು ಮೇವು ಹಾಕ್ತೀವಿ ನಾವು, ಜೋಳ ಸೀಮೆ ಹುಲ್ಲು ಹಾಕ್ತೀವಿ, ನೇಪಿಯರು.
ಹ್ಞೂ. ಬಿಟ್ಬಿಟ್ಟೆ ಮೇಯ್ಸಲ್ಲ ಇವನ್ನ?
ಇಲ್ಲ ಬಿಟ್ಟು ಮೇಯ್ಸಲ್ಲ. ಬಿಟ್ಟು ಮೇಯ್ತು ತುಂಬ ಹಸುಗಳು ವೀಕ್ ಆಗುತ್ತವೆ, ಒಡ್ಡಾಡ್ಕೊಂಡು ಸುಸ್ತಾಗ್ತವೆ ಅಂತ ಬಿಟ್ಟು ಮೇಯ್ಸಲ್ಲ.
ಇವಾಗ ಹಸು ಸಾಕಣೆಯಲ್ಲಿ ನೀವು ಅಪ್ಪ ಅವ್ರ ಕಾಲದಿಂದನೂ ಮಾಡ್ತಿದ್ದೀರಾ, ನಿಮಗೆ ಯಾವತ್ತೂ ಅನಿಸ್ತಿಲ್ಲ ಬೇಡಪ್ಪ ಇದು ಹಸುಗಳು ಎಲ್ಲ ಇದ್ರ ಕಷ್ಟ?
ಸರ್ ಅನ್ಸಲ್ಲ ನಂಗೆ ಹಸ್ಗಳು ತುಂಬ ಇಷ್ಟ ನನಗೆ.
ಹ್ಞೂ
ನಮ್ಮ ಮನೇಲಿ ಬೇಡ ಅಂದ್ರೆ ನಾನು ಹಸ್ಕೊಂಡು ನಂಗೆ ಬೇಕು ಅಂತೀನಿ ಆ ಥರ.
ಹ್ಞೂ ಹ್ಞೂ. ಮತ್ತು ಇಲ್ಲಿ ಹಾಲು ಕರೆಯೋ ಪ್ರೈಸ್ ಅದಕ್ಕೆಲ್ಲ ಹೋಗಲ್ಲ ಸರ್ ಕಾಂಪಿಟೇಷನ್?
ಇಲ್ಲ ಮೊದಲೆಲ್ಲ ಹೋಗ್ಬೇಕು ಅಂತ ಇಷ್ಟ ಇತ್ತು, ಅಂದ್ರೆ ಹಸ್ಗಳು ಜಾಸ್ತಿ ಇರೋದ್ರಿಂದ ಹೊರಗಡೆ ಹೋಗಕ್ಕೆ ಆಗ್ತಿರ್ಲಿಲ್ಲ.
ಹ್ಞೂ.
ನೆಕ್ಸ್ಟ್ ಸ್ವಲ್ಪ ಟ್ರೈ ಮಾಡೋಣ ಅಂತಿದ್ದೀನಿ, ಹಸ್ಗಳು ಕಮ್ಮಿ ಮಾಡ್ಕೊಂಡು ಒಂದು 3 ಹಸು ಮಡಿಕೊಂಡು ಹೋಗೋಣ ಅಂತ ಇದ್ದೀನಿ ನೆಕ್ಸ್ಟು.
ಇವಕ್ಕೇನಂದರೆ ಬೆಳಗ್ಗೆ ಸಾಯಂಕಾಲ ಇರಲೇಬೇಕಂತೀರ?
ಇರಲೇಬೇಕು.
ಹ್ಞೂ
ಲಾಸ್ಟ್ ಟೈಮು ಮಾಗಡಿ ಟ್ರೈ ಮಾಡಿದ್ದೆ ಇದನ್ನು.
ಹ್ಞೂ
ಅದು ನೆಕ್ಸ್ಟ್ ಡೇ ಹೋಗ್ಬೇಕಾಯ್ತು, ಬೇದಿ ಆಗ್ಬಿಡ್ತು, ಲೂಸ್ ಫೋನ್ ಆಗ್ಬಿಡ್ತು.
ಹ್ಞೂ.
ಅದರಿಂದ ಹೋಗೋದು ಆಗೋಗಿತ್ತು. ಒಂದು ದಿನಕ್ಕೊಂದು 50 ಲೀಟರ್ ಹಾಲಿತ್ತು, ರೆಡಿ ಮಾಡಿದ್ದೆ ಹೋಗಾಗ್ತವೆ, ಬೇದಿ ಆಗೋಯ್ತು ಹಸುಗಕ್ಕೆ.
ಇವಾಗ ಹ್ಞೂ. ಇವಾಗ ದಿನಕ್ಕೆ ಎಷ್ಟು ಲೀಟ್ರ್ ಹಾಲು ಹಾಕ್ತಾಯಿದ್ದೀರಾ?
ಅದರಿಂದ ಹೋಗೋಕ್ಕಾಗಲಿಲ್ಲ. ದಿನ ಒಂದು 100 ಲೀಟ್ರ್ ಹಾಕ್ತಿದ್ದೆ ಈಗ.
100 ಲೀಟ್ರ್ ಹಾಕ್ತಾಯಿದ್ದೀರಾ?
ಎಲ್ಲ ಡ್ರೈ ಆಗ್ಬಿಟ್ಟವೆಲ್ಲ, ಲಾಸ್ಟ್ ಸ್ವಲ್ಪ ಕಮ್ಮಿ.
ಹಾಂ. ಹ್ಞೂ ಹ್ಞೂ.
ಎಲ್ಲ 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 ಫಲ ಆಗ್ಬಿಟ್ಟವೆಲ್ಲ.
ಹೌದು. ಏನು ರೇಟ್ ಐತೆ ಸರ್ ಇವಾಗ ಅಲ್ಲಿ ಇದರಲ್ಲಿ?
ಈಗ ಒಂದು 31 ರೂಪಾಯಿ ರೇಟ್ ಐತೆ, ಅದೊಂದು 5 ರೂಪಾಯಿ ಕೊಡ್ತಾರೆ.
ಅನುದಾನ ಎಲ್ಲ ಫ್ಯಾಟ್ ಎಲ್ಲ ಯಾವ ಥರ ಸರ್, ಚೆನ್ನಾಗಿ ಬರುತ್ತಲ್ಲ ಇದು?
ಅದು ಸ್ವಲ್ಪ ಬಂದು ಫ್ಯಾಟು ನಮ್ಮೆಲ್ಲ ಚೆನ್ನಾಗಿ ಬರುತ್ತೆ, 3, 3, 5, 4 ಗಂಟು ಬರುತ್ತೆ.
ಹ್ಞೂ ಹ್ಞೂ ಹ್ಞೂ.
ಫ್ಯಾಟಿನ ಪ್ರಾಬ್ಲಮ್ ಇಲ್ಲ.
ಹಾಲು ಕರೆಯೋದೆಲ್ಲ?
ಇವೆಲ್ಲ ಒಂದ್ಸಲ ಇದ್ದರೆ ಫ್ಯಾಟ್ ಬರಲ್ಲ, ಒಂದು ಸ್ವಲ್ಪ ಜರ್ಸಿ ಮಿಕ್ಸ್ ಮಾಡ್ಕೋಬೇಕಂತಾರೆ.
ಹ್ಞೂ, ಅದೇ ಅದೇ.
ನಮ್ಮ ಏರುಪೇರು ಇದ್ದಾಗಿಂದ ನಮ್ಮ ಫ್ಯಾಟು ಬರುತ್ತೆ ಏನಿಲ್ಲ ಆ ಥರ.
ಹಾಲು ಕರೆಯೋದೆಲ್ಲ ಕೈಯಲ್ಲೇ ಕರಿತೀರಾ ಮಿಷಿನ್?
ಇಲ್ಲ, ಮಿಷಿನ ಕರಿತೀವಿ.
ಹಾಂ, ಮಿಷಿನಲ್ಲಿ ಕರೆದ ಬಾವು ಆ ಥರ ಎಲ್ಲ ಏನೂ ಆಗಲ್ವಾ?
ಮಿಷಿನ್ ನಾವು ನೀಟಾಗಿ ತೋರಿಸ್ಕೋಬೇಕು, ನೀಟಾಗಿ ಮಿಷಿನ ಕರ್ಕೊ ಹಾಲು ಉಳಿಸ್ಬಾರ್ದು ಕೆತ್ತಲಲ್ಲಿ, ಉಳಿಸಿದ್ರೆ ಬಾವಾಗ್ತವೆ.
ಹ್ಞೂ.
ಅದರಿಂದ
ಅಲ್ಲ, ಇದು ಮಿಷಿನಿಂದ ಕರೆಯೋದ್ರಿಂದ ಅದಕ್ಕೆ ಏನಾನ ಇದು ಆಗಲ್ಲ?
ಅದೇನಾಗಲ್ಲ. ನಾವು ಒಂದು 8 ವರ್ಷದಿಂದ ಮಾಡ್ತಿದ್ದೀವಿ ಮಿಷಿನಲ್ಲೇ, ಏನೂ ಇಲ್ಲ.
ಹ್ಞೂ, ಏನೂ ಆಗಲ್ಲ ಅಂತೀರ.
ಮಿಷಿನ್ ಇಲ್ಲ ಅಂದರೆ ಹಸು ಫಾರ್ಮ್ ಮಾಡೋಕ್ಕಾಗಲ್ಲ ಬಿಡಿ, ಕೈಲಿ ಕರ್ಕೊಂಡು
ಕರಿಯ ಇಷ್ಟೊಂದು ಹಸು ಮೇಂಟೈನ್ ಮಾಡೋಕ್ಕಾಗಲ್ಲ.
ಒಂದೆರಡು ಹಸು ಕರ್ಕೋದಷ್ಟೇ ಕೈಲಿ, 3 ಹಸು 4 ಹಸು ಕರ್ಕೋಬೋದು.
ಕೈ ಇದು ಇದು ಬಂದ್ಬಿಡುತ್ತೆ, ಬಾವು ಬಂದ್ಬಿಡುತ್ತೆ. ಹ್ಞೂ
ತೊಟ್ಟು ಬಾಟಮು ಇಳ್ಕೊಬಿಡುತ್ತೆ ಕೈಲಿ ಕರೆದ್ರೆ, ಎಳ್ದಾಗ ಎಳ್ದು ಎಳ್ದು.
ಹ್ಞೂ,
ಮಿಷಿನ್ ಅವ್ರು ಹಿಂಗೆ ಅಮ್ಕುತ್ತೆ ಅಷ್ಟೇ ಮಿಷಿನು. ಅದರಿಂದ ಕೆತ್ತು ಅಲ್ಲೇ ಬಾಕ್ಸ್ ಅಲ್ಲೇ ಇರ್ತದು, ಜೋಲ್ ಬರಲ್ಲ ಕೆತ್ತಲು, ಹಸುಗಳಿಗೂ ಹಿಂಸೆ ಆಗಲ್ಲ.
ಹೌದು. ಇವು ಹೊಸ್ದಾಗಿ ಮಾಡಿದಾರ ಎಷ್ಟು ಹಸುಗಳು ತಂದು ಮಾಡ್ಕೊಂಡ್ರೆ ಬೆಟ್ರು?
ಹೊಸ ಮಾಡೋ ಒಂದು 2 ವರ್ಷದಿಂದ ಶುರು ಮಾಡ್ಕೋಬೋದು.
ಹ್ಞೂ
ಒಂದೇ ಸಲ ಇದು ಮಾಡೋದ್ಕಿಂತ ಈಗ ಒಂದು 2 ವರ್ಷ ತಗೊಬಂದು ಒಂದು 2 ತಿಂಗಳು ಆದಮೇಲೆ ಇನ್ನೊಂದು 2 ವರ್ಷ ತಗೊಬಂದರೆ ಅದು ಅಲ್ಲಿಗೆ ಮಿಲ್ಕಿಂಗು ವ್ಯಾಲ್ಯೂ ಆಗುತ್ತಲ್ಲಿ, ಬ್ಯಾಲೆನ್ಸ್ ಆಗುತ್ತದು.
ಹ್ಞೂ ಹ್ಞೂ, ಹೌದು, ಅದೇ ಅದೇ.
ಈಗ ಒಂದು ಸಲ ತಗೊಂಬಿಟ್ಟು ಒಂದು 5 ತಿಂಗಳು 3 ತಿಂಗಳು ಕರೆದ್ಬಿಟ್ಟು ತಿರುಗಿ ಎಲ್ಲ ಒಂದು ಸಲ ಫಲ ಆದಾಗ ಅವ್ರಿಗೆ ಅದು ಲಾಸ್ ಆಗ್ಬಿಡ್ತಾಗ. ಅದರಿಂದ ಇದು ಮಾಡ್ಕೋಬೇಕು ಅವರು. ಬ್ಯಾಚ್ ಬ್ಯಾಚ್ ಮಾಡ್ಕೊಂಡು ಸರಿ, ಒಂದು 2 ಹಸು 2 ಹಸು ಬ್ಯಾಚಸ್ ಮಾಡ್ಕೊಂಡ್ರೆ ಸ್ವಲ್ಪ ಅವ್ರಿಗೆ ವರ್ಕೌಟ್ ಆಗುತ್ತೆ.
ಹ್ಞೂ. ಈ ಇಷ್ಟ ಅನುಭವದಲ್ಲಿ HF ಜಾಸ್ತಿ ಹಾಲು ಕೊಡುತ್ತಾ, ಜೆರ್ಸಿ ಕೊಡುತ್ತಾ?
ನಮ್ಮ ಇಷ್ಟ ಅನುಭವದಲ್ಲಿ ಇದೇ ನಮ್ಮ ಫಸ್ಟು ಜಾಸ್ತಿ ಕರಿತಾ ಇರೋದು, ನಾವು HF ಜಾಸ್ತಿ ಕರಿತಾ ಇರೋದು.
ಹಾಂ ಹಾಂ,
ಫಸ್ಟ್ ಒಂದು 30 ಗಂಟೆ ಕರೆದಿದ್ದು, ಇದು ನಮ್ಮ 60 ಗಂಟೆ ಕರೆದ್ಬಿಡ್ತು ಒಂದು ದಿನಕ್ಕೆ
ಅದೇ. ಏ ಪಂಜಾಬಿಂದ ತರಬೇಕು ಹಸುಗಳು, ಅಲ್ಲೆಲ್ಲ ಹಾಲು ಜಾಸ್ತಿ ಕರಿತವೆ ಅಂತಾರೆ.
ಅಂತಾರೆ. ನಾವು ಇಲ್ಲೇ ತಯಾರು ಮಾಡ್ಕೊತೀವಿ ನಾವು ಅಂತ.
ಹ್ಞೂ
ಇನ್ನೂ ಒಂದಿತ್ತು ಫಸ್ಟು ಒಂದು, ಅದು ಸ್ವಲ್ಪ ಡೆತ್ ಆಗ್ಬಿಡ್ತದು, ಕಾಲಿಟ್ಟಾಗ್ಬಿಟ್ಟು.
ಹ್ಞೂ, ಅದೇ.
ನಾವು ಕರು ಹೆಂಗೆ ಸಾಕ್ತೀವಿ ಆ ಥರ ಹಾಲು ಕೊಡ್ತಾವೆ ಸರ್ ಇವು, ಆ ಥರ.
ಹೌದು, ಇದು ನೋಡಿ, ಹೋರಿ ಇದು ಇದ್ದಂಗೆ ಇದೆ.
ನಿಮ್ಮನ್ನ ಯಾರೋ ಬಂದು ಓರಿನ ಅಂತ ಕೇಳಿದ್ರು, ನಾನು ಹಸು ಅಂತ ಹೇಳಿದ್ದೆ.
ಹಾಂ, ಹ್ಞೂ ಹ್ಞೂ. ಇವಾಗ ಕರುಗಳು ಯಾವ ಇಲ್ಲ?
ಕರುಗಳು ಮೊನ್ನೆ ಒಂದು 3 ಕೊಟ್ಬಿಟ್ಟೆ, ಚಿಕ್ಕ ಕರುಗಳಿದ್ದು.
ಹಾಂ ಹಾಂ
ಮೊನ್ನೆ ನಮ್ಮ ಫ್ರೆಂಡೇ ಒಬ್ಬರು ದೊಡ್ಡಬಳ್ಳಾಪುರದವರು ಹಾಕಿ ಹೋದರು.
ಹ್ಞೂ. ಇದು ಫೀಡೆಲ್ಲ ಏನು ಕೊಡ್ತೀರಿ ಇದಕ್ಕೆ? ಕೈ ತಿಂಡಿ?
ಫೀಡು ಮಾಮೂಲಿ ಫೀಡು ಅಂದರೆ ನುಚ್ಚು, ಹಿಂಡಿ, ರಾಗಿ ಬಸ ಕೊಡ್ತೀವಿ.
ಹ್ಞೂ ಹ್ಞೂ.
ಕರುಗಳಿಗೆಲ್ಲ ಸ್ವಲ್ಪ ಸ್ವಲ್ಪ ಅರ್ಧ ಅರ್ಧ ಕೆಜಿ ಮಿಕ್ಸ್ ಮಾಡ್ಕೊಡ್ತೀವಿ ಕರುಗಳಿಗೆ. ಆ ಥರ
ಈ ಕರುಗಳ್ನ ಇದು ಹಾಲು ಕುಡಿಯೋಕೆ ಬಿಡಲ್ಲಲ್ಲ, ಅಲ್ಲೇ ಹಾಲು ಇಟ್ಬಿಟ್ಟು ಕುಡಿಸ್ತೀರ ಅದಕ್ಕೆ ಯಾಕೆ?
ಹಾಲು ಕುಡಿಸ್ತೀವಿ.
ಹಾಂ
ಅಂದರೆ ಮೊಳೆ ಏಟ್ ಮಾಡ್ಬಿಡ್ತವೆ ಅಂತ, ತೊಟ್ಟೆ ಏಟ್ ಮಾಡ್ಬಿಡ್ತವೆ, ಅಗ್ದು ಬಿಡ್ತವೆ ಅಂತ ಕೊಡೋಲ್ಲ ಅಷ್ಟೇ, ಬೋಸಿಗೆ ಬಿಡ್ತೀವಿ ಹಾಲು.
ಹ್ಞೂ, ಹಾಗಾಗಿ. ಹ್ಞೂ ಹ್ಞೂ. ನಮ್ಮ ನಾಟಿ ಹಸುಗಳಲ್ಲೆಲ್ಲ ಕರುಗಳ್ನ ಬಿಡ್ತಾರೆ.
ಅದಕ್ಕೆ ಅವು ತೊಟ್ಟೆಲ್ಲ ಉದ್ದ ಆಗ್ಬಿಡ್ತಾವೆ ಕಚ್ಚಿ ಕಚ್ಚಿ ಅವು ಆ ಥರ.
ಹ್ಞೂ
ಇವೆಲ್ಲ ಇವಕ್ಕೆ ತೊಟ್ಟು ಬಿಡೋಕೆ ಹಸುಗಳು ಅದನ್ನೇ ಕೇಳ್ತವೆ ಯಾವಾಗ್ಲೂ, ಅದರಿಂದ ಬಿಡಲ್ಲ ನಾವು.
ಹ್ಞೂ. ಒಂಥರ ನೆಮ್ಮದಿ ಅಲ್ಲ ಸರ್ ಇದು ಹಸುಗಳು ಸಾಕಣೆ ಕುರಿ.
ಹಸುಗಳು ನೆಮ್ಮದಿ ಐತೆ, ಹಸುಗಳು ಚೆನ್ನಾಗಿರ್ಬೇಕು, ಬ್ರೀಡಿಂಗ್ ಚೆನ್ನಾಗಿರ್ಬೇಕು.
ನಾವು ನೋಡ್ಕೊಳ್ಳೋದ್ ಮೇಲೆ ಹೆಂಗೆ ನೋಡ್ಕೊಂತೀವಿ ಅಂಬೋದ್ರಲ್ಲಿ.
ಈಗೆಲ್ಲ ಸ್ವಲ್ಪ ಜನ ಎಲ್ಲ ಪಂಜಾಬ್ ಪಂಜಾಬ್ ಬಸ್ಸು ಅಂತಾರೆ.
ಹೌದು,
ಈಗ ಅದು ಪಂಜಾಬ್ ಬಸ್ಸು ಏನು ಕಮ್ಮಿ ಇಲ್ಲ ಅದು ಆ ಥರ. ಈಗ ನಾವು ಕರುಗೆ ಹಾಲು ಎಷ್ಟು ಕುಡಿಸ್ತೀವಿ ಅಷ್ಟು ಹಾಲು ನಮಗೆ ಕೊಟ್ಟೆ ಕೊಡ್ತಾವೆ ಹಾಲು ವಾಪಸ್ ನಮಗೆ ಆ ಥರ.
ಅದೇ ಅಲ್ಲಿ. ಹ್ಞೂ, ಹೌದಾ. ನಾವು ಯಾವ ಥರ ನೋಡ್ಕೊಂತೀವಿ ಯಾವ ಥರ ಫೀಡ್ ಕೊಡ್ತೀವಿ.
ಹೇಳೋದೊಂದು ಹಾಲು ಒಂದು ಚೆನ್ನಾಗಿ ಕುಡಿಸಿ ಅಷ್ಟೇ ಕರುಗಳಿಗೆ.
ಹ್ಞೂ ಹ್ಞೂ.
ಒಂದು 5 ತಿಂಗಳು ದಿನಕ್ಕೊಂದು 6 ಲೀಟ್ರ್ ಹಾಲು ಕೊಟ್ಟು ಸಾಕು ಸರ್ ನಮಗೆ ಕರುಗಳು. ಓಕೆ,
ಇದಕ್ಕೆ ಎಷ್ಟು ಲೀಟ್ರ್ ಕೊಡ್ತೀರಿ ನೀವು?
ಇದು ಒಂದು 5 ತಿಂಗಳು ಹಾಲು ಕೊಡ್ತಿದ್ದು. ದಿನ ಒಂದು 6 ಲೀಟ್ರು, ದಿನ ಒಂದು ಟೈಮ್ಗೆ ಒಂದು 3 ಲೀಟ್ರು, ದಿನ ಒಂದು 6 ಲೀಟ್ರು ಹಾಲು ಕೊಡ್ತಿದ್ದು.
ಹ್ಞೂ ಹ್ಞೂ.
ಹೆಚ್ಚಿಗೆ ಒಂದು 40,000 ರೂಪಾಯಿ ಹಾಲೇ ಕೊಡ್ತೈತಿದ್ದು ಒಂದು 5 ತಿಂಗಳಿಗಿದು. ಆ ಥರ ಇದು ಅಮೌಂಟ್ ಲೆಕ್ಕ ಹಾಕ್ಬಾರ್ದು ನಾವು, ಹಾಲು ಕುಡಿಸ್ಬೇಕು ರೋಡ್ ಚೆನ್ನಾಗಿ.
ಅದೇ ಹಾಲು ಹಾಲು ಹೆಂಗೆ ಕುಡಿತಾವೆ ಹೆಂಗೆ ಬರ್ತವೆ ಅಂತ ಹೇಳ್ತೀರ. ಹ್ಞೂ
ಬಾಡಿ ಭುಜ ಚೆನ್ನಾಗಿ ಬರುತ್ತೆ, ಬಾಡಿ ಚೆನ್ನಾಗಿ ಬರ್ತದೆ, ಮೂಳೆ ಎಲ್ಲ ಕರು ಈ ಥರ ಗಟ್ಟಿರುತ್ತೆ ಕರು.
ಹ್ಞೂ ಹ್ಞೂ
ಇದು ಹೆಚ್ಚು ಕಮ್ಮಿ ಅಷ್ಟು ಅವ್ರ ಅಮ್ಮನಷ್ಟೇ ಆಯ್ತಿದೆ ಇದು.
ಹ್ಞೂ ಹ್ಞೂ.
ಇದು ಕರು ಹಾಕೋತೀನಿ ಡಬಲ್ ಆಗುತ್ತೆ ಇನ್ನೂ ಅದು ಆ ಥರ.
ಹೌದೌದು. ಗೊಬ್ಬರ ಎಲ್ಲ ಸರ್ ಏನು?
ಗೊಬ್ಬರ ನಮ್ಮ ತೋಟ ಸೀಮಲ್ಲಿದೆ, ನಮ್ಮ ತೋಟ ತೆಂಗು ತೋಟ ಇದು ಹಾಕ್ತೀವಿ.
ಎಲ್ಲ ತೋಟದ. ಹಾಂ.
ಗೊಬ್ಬರ ಸೇಲ್ ಮಾಡಲ್ಲ, ಯಾವಾಗಾದ್ರು ಜಾಸ್ತಿ ಸೇಲ್ ಮಾಡ್ಕೊತೀವಿ ಮಧ್ಯೆ ಒಂದ್ಸಲಿ.
ಹ್ಞೂ.
ಒಟ್ಟು ವರ್ಷಕ್ಕೊಂದ್ಸಲ ಗೊಬ್ಬರ ನಾವು ನಮ್ಮ ತೋಟಕ್ಕೆ ಹಾಕ್ತೀವಿ ನಾವು.
ಹೌದು.
ಅದರಿಂದ ಇಲ್ಲಾಂದರೆ ಮೇವು ಈ ಥರ ಬೆಳಲ್ಲ, ಬರಲ್ಲ ಇದು ಮೇವಿಗೆ.
ಹ್ಞೂ.